ಆ, ವಿಶ್ವದಲ್ಲಿ ಭೂಮಿಯ ಭೂಪಟದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಆರೋಗ್ಯವಾಗಿರ್ಬೇಕು ಅಂತ ಹೇಳಿ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಇವತ್ತು ಆ, ವಿಶ್ವ ಕ್ಯಾನ್ಸರ್ ದಿನಾಚರಣೆ ಅಂಗವಾಗಿ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಅಥವಾ ಸುತ್ತಮುತ್ತಲ ಗ್ರಾಮದ ಜನಗಳಿಗೆ ಆರೋಗ್ಯವನ್ನು ತಕ ತಪಾಸಣೆ ಮಾಡಿಸ್ಕೋಬೇಕು ಅಂತ ಹೇಳಿ ಆ, ನಾವು ಮತ್ತೆ ನಮ್ಮ ರೆಡ್ ಕ್ರಾಸ್ ಸಂಸ್ಥೆಯವರು ನಮ್ಮ ಹತ್ರ ಮಾತಾಡಿದ್ರು.
ಹಲೋ. ಅಪ್ಪಾಜಿ, ಅಕ್ಕನ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬರ್ತಿದ್ದಾರೆ. ಹ್ಞೂ. ಹ್ಞೂ, ಅಕ್ಕನ ತೋರಿಸ್ಕೊಂಡು ಮಾಡಿಸ್ಕೊಂಡು ಬಂದು ಮೆಡಿಕಲ್. ಹ್ಞೂ, ಹ್ಞೂ.
ಮಾತಾಡಿದಂಥ ಸಮಯದಲ್ಲಿ ಆಯ್ತು ಸರ್, ನಾವು ಮತ್ತೆ ಗ್ರಾಮ ಪಂಚಾಯಿತಿ ರೆಡ್ ರೆಡ್ ಕ್ರಾಸ್ ಸಂಸ್ಥೆ ಚನ್ನರಾಯಪಟ್ಟಣ ಮತ್ತು ಹಾಸನ ಆ, ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಡಾಕ್ಟರ್ ನಮ್ಮ ಹಾಸ್ಪಿಟಲ್ ವತಿಯಿಂದ ಆ, ನಾವು ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸ್ಬೇಕು ಅಂತೇಳಿ ನಾವೆಲ್ಲ ಮಾತಾಡಿ ಆ, ಈ ಏರಿಯಾದಲ್ಲಿ, ಯಾಕೆಂದ್ರೆ ಈ- ಈ ಏರಿಯಾ ಫುಲ್ ನಮಗೆ ನಿಮ್ಗೇನು ಅನ್ಸುತ್ತೋ ಗೊತ್ತಿಲ್ಲ, ನಾವು ಅಲ್ಲಿಂದ ನೋಡಿದ ಸಮಯದಲ್ಲಿ ಜಿಲ್ಲೆಗೆ ಕೊನೆ ಬಾರ್ಡ್ರು ಸತ್ಯ.
ವಿಡಿಯೋ ಮಾಡಿ
ಇಲ್ಲಿಂದ ನೀವು ಹೋಗ್ಬೇಕು ಅಂತಂದ್ರೆ ತುಂಬಾ ಕಷ್ಟಕರವಾದ ಪರಿಸ್ಥಿತಿ. ಸಾಕಷ್ಟು ಕೆಲವೊಂದು ಟೈಮ್ ನೋಡ್ತೀನಿ ನಾನು, ಅಲ್ಲಿಂದ ಬಂದಂತ ಸಮಯದಲ್ಲಿ ಇಲ್ಲಿ ಆ, ಸಾಕಷ್ಟು ಜನಗಳು ಅಯ್ಯೋ ಅನ್ಕೊಂಡು ಇಲ್ಲಿಂದ ಹಿರಿ ಸೇವೆಗೆ ಹೋಗ್ಬೇಕಾದ್ರೂ ಕಷ್ಟ ಪರಿಸ್ಥಿತಿ ಇರ್ತದೆ. ಹಾಗಾಗಿ ಇಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ನಮ್ಮ ಹಾಸ್ಪಿಟಲ್ ಆವರಣದಲ್ಲಿ ತಪಾಸಣೆಯನ್ನ, ಆರೋಗ್ಯ ತಪಾಸಣೆ ಶಿಬಿರವನ್ನ ಏರ್ಪಡಿಸ್ಬೇಕು ಅಂತೇಳಿ ನಾವೆಲ್ಲ ಮಾತಾಡಿ ಮಾಡಿದೀವಿ. ನೀವೆಲ್ಲರೂ ಕೂಡ ಬಂದಿದ್ದೀರಿ. ಈ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಈ ಸಭೆಯನ್ನ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶ್ರೀಯುತ ದಿನೇಶ್ ರವರಿಗೆ ಆ, ನಾನು ಈ ಸಭೆಗೆ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಸಭೆ ನಡೆಸ್ಕೊಡ್ಬೇಕು ಅಂತ ಹೇಳಿ ಕೋರ್ತೇನೆ. ಕೃಷ್ಣ ಅವ್ರಿಗೂ ಕೂಡ ಈ ಸಭೆಗೆ ಸ್ವಾಗತವನ್ನ ಕೋರ್ತೇನೆ.
ಅಮ್ಮ ಕರಬೇಕು.
ಶ್ರೀಯುತ ಗಿರೀಶ್ ರವರು, ನಿರ್ದೇಶಕರು, ಜಿಲ್ಲಾ ರೆಡ್ ಕ್ರಾಸ್ ಸಂಸ್ಥೆ ಹಾಸನ,
ಹೋಗಿ ನೀವು ಒಂದು ಐದು ಜನ ಹೋಗಿ ಕೊಡಿ,
ಮೂರು ಅಕ್ಕ ಅಲ್ಲಿ
ಅವ್ರಿಗೂ ಕೂಡ ಈ
ಹೋಗ್ಬೇಕು ಯಾಕೆ
ಬೆಂಗಳೂರು.
ಸಭೆಗೆ ಸ್ವಾಗತವನ್ನು ಕೊಡ್ತೇನೆ.
ಎರಡು ಜನ ಹೋಗಿ ಕೊಡಿ ಹೂವು.
ಮತ್ತೆ Shri Bharat
ಅಂದ್ರೆ
ಹೋಗ್ಕೊಂಡ್ರೆ
Kumar H G chairman ಅವರು, ರೆಡ್ ಕ್ರಾಸ್ ಸಂಸ್ಥೆ ಚನ್ನರಾಯಪಟ್ಟಣ, ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತೇನೆ. ಮತ್ತೆ ಜಬೀವುಲ್ಲಾ ಬೇಗ್, ಕಾರ್ಯದರ್ಶಿ, ರೆಡ್ ಕ್ರಾಸ್ ಸಂಸ್ಥೆ ಚನ್ನರಾಯಪಟ್ಟಣ, ಇವರಿಗೂ ಕೂಡ ಸ್ವಾಗತವನ್ನು ಕೊಡ್ತೇನೆ. ಡಾಕ್ಟರ್ ಗುಲ್ಜಾರ್, ವೈದ್ಯಾಧಿಕಾರಿಗಳು, ನಾರಾಯಣ ಹೃದಯಾಲಯ, ಇವರಿಗೂ ಕೂಡ ಸ್ವಾಗತವನ್ನ
ಅವ್ರಿಗೆ ಲೇ ಲೇಡೀಸಿಗೆ ಕೊಡ್ಬೇಕಾರೆ ನೀವು ಹೋಗ್ಬೇಕು ಅಲ್ಲಿ ಯಾರಾದ್ರೂ
ಅವರೇ ಕೊಡ್ತಾವ್ರಲ್ಲ.
ಕೋರ್ತೇನೆ.
ಜೆಂಟ್ಸ್ ಹತ್ರ ಕೊಡ್ತಾರಾ?
ಶ್ರೀ ಉದಯಶಂಕರ್, ನಿರ್ದೇಶಕರು, ರೆಡ್ ಕ್ರಾಸ್ ಸಂಸ್ಥೆ ಚನ್ನರಾಯಪಟ್ಟಣ, ಇವರಿಗೂ ಕೂಡ ಸ್ವಾಗತವನ್ನ ಕೋರ್ತೇನೆ. ಡಾಕ್ಟರ್ ಇಬ್ರಾಹಿಂ ಎಮ್ರಾಲ್, ಆರೋಗ್ಯ ಕೇಂದ್ರ ಕೆಂಬಾಳು ಆರೋಗ್ಯ ಕೇಂದ್ರ, ಇವರಿಗೂ ಕೂಡ ಸ್ವಾಗತವನ್ನ ಕೋರ್ತೇನೆ.
ಶಾಲು ಹಚ್ಚೋಗಿ ಹೋಯ್ತೀನಿ ಬಿಡಿ ಸರ್. ಶಾಲು ಹಚ್ಚೋಗೋದಿಲ್ಲ, ನಾನು ಹೋಯ್ತೀನಿ ಫೋಟೋ ತೆಗಿ.
ಹಾಗೆ ಇಲ್ಲಿ ಬಂದಿರತಕ್ಕಂಥ ನಮ್ಮೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೂ ಕೂಡ, ನಾನು ಕೂಡ ಆ, ಈ ಶಿಬಿರವನ್ನು ಏರ್ಪಡಿಸ್ಬೇಕು ಅಂತಂದ್ರೆ ನಾವು ಕೂಡ ನಾವು ಸಮಿತಿಯ ನಮ್ಮ ಸಭೆಯ ಸದಸ್ಯರುಗಳನ್ನ, ಕಮಿಟಿಯವ್ರನ್ನ ಕೇಳಿ ನಾವು ಈ- ಈ ಸಭೆ ಸ ಆರೋಗ್ಯ ಶಿಬಿರವನ್ನ ಏರ್ಪಡಿಸ್ಬೇಕು ಅಂತ ಕೇಳಿದಂತ ಸಮಯದಲ್ಲಿ ಎಲ್ಲರೂ ಕೂಡ ಒಪ್ಪಿಗೆ ಕೊಟ್ಟರು. ಸರ್, ಒಳ್ಳೆ ಕೆಲಸ ಮಾಡ್ತಾ ಇದೀರಿ, ಇದು ಮಾಡ್ಬೇಕಾದಂತ ಸಮಯ, ಮಾಡಿ ಸರ್, ನಾವೆಲ್ಲ ಸಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ರೆ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು ಕೂಡ ಈ ಸಮಯದಲ್ಲಿ ಅವರಿಗೆ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಆ ಸೊ ನಮ್ಮ ಎಲ್ಲ ಗ್ರಾಮದಿಂದ ಬಂದಿರತಕ್ಕಂಥ ನನ್ನ ಹಿರಿಯ ತಂದೆ ತಾಯಿಯಂದಿರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ ಈ ಸಮಯದಲ್ಲಿ ನಿಮಗೆ ಸ್ವಾಗತವನ್ನು ಕೋರ್ತಾ, ಮತ್ತೆ ನನ್ನೆಲ್ಲ ಆರೋಗ್ಯ ಇಲಾಖೆ, ಗ್ರಾಮ ಪಂಚಾಯತಿ, ಅಂಗನವಾಡಿಯವರು ಕೂಡ ಇದರಲ್ಲಿ ಸಪೋರ್ಟ್ ಕೊಟ್ಟಿದ್ದಾರೆ. ಅವರು ಕೂಡ ಬಂದಿಲ್ಲ ಅವ್ರು ಇವತ್ತು, ಅವ್ರಿಗೆಲ್ಲ ಕರ್ಕೊಂಡು ಬಂದಿದ್ದಾರೆ.
ಅಂಗನವಾಡಿ ಬಂದೇ ಇಲ್ಲ.
ಎಲ್ಲ ನನ್ನ ಸಿಬ್ಬಂದಿ ವರ್ಗದವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಮತ್ತೆ ನಾನು ನಾವು ಮಾತಾಡಿದ ತಕ್ಷಣ ನಿಮ್ಗೆಲ್ಲ ಹೆಚ್ಚು ಪ್ರಚಾರ ಆಗ್ಬೇಕು ಅಂತಂದ್ರೂ ಕೂಡ ಮಾಧ್ಯಮದವ್ರು ಇಂಪಾರ್ಟೆಂಟು. ನಾನು ಅವ್ರು ಕೇಳ್ಕೊಂಡ ತಕ್ಷಣ ನಿನ್ನೆ ಮೊನ್ನೆಯಿಂದಾನೇ ಆಟೋಮೆಟಿಕ್ ಸ್ಟಾರ್ಟ್ ಆಗಿದೆ. ಆ ಶ್ರೀನಿವಾಸ್ ಅವರು ಕೂಡ ಬಂದಿದ್ದಾರೆ, ಪ್ರೆಸ್ನವರು, ಅವರು ಕೂಡ ಈ ಸಮಯದಲ್ಲಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಇವತ್ತಿನ ತಪಾಸಣೆಯ ವಿಷಯ ಅಂತಂದ್ರೆ, ಆ ಈ ಏರಿಯಾದಲ್ಲಿ ಸಾಕಷ್ಟು ತಾಯಂದಿರಿದ್ದೀರಿ, ಅಕ್ಕ ತಂಗಿಯರಿದ್ದೀರಿ, ಮತ್ತೆ ಎಲ್ಲ ಹಿರಿಯರು, ನನ್ನ ತಂದೆ ತಾಯಿ ಎಲ್ಲ ತಂದೆಗಳು ಸಮಾನದ ಎಲ್ಲರೂ ಇದ್ದೀರಾ. ಇಲ್ಲಿಂದ ನೀವು ಹೋಗ್ಬೇಕು ಕಷ್ಟ, ದೂರದ ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಕಷ್ಟ ಆಗ್ತದೆ. ಹಾಗಾಗಿ ಹೃದಯ ಸಂಬಂಧಿ ಕಾಯಿಲೆಗಳು, ಕಣ್ಣಿನ ತಪಾಸಣೆ, ಕ್ಯಾನ್ಸರ್, ಇವತ್ತು ವಿಶ್ವ ಕ್ಯಾನ್ಸರ್ ದಿನ. ಇವತ್ತು ಕ್ಯಾನ್ಸರ್ ನಿರ್ಮೂಲನೆ ಮಾಡ್ತಕ್ಕಂಥದಕ್ಕೆ ಇವತ್ತು ಚೆಕ್ ತಪಾಸಣೆ ಮಾಡಿ ಅದಕ್ಕೆ ಯಾವ ತರ ಮೆಡಿಸಿನ್ಸ್ ಕೊಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಎಲ್ಲ ತರದ ತಪಾಸಣೆ ಇದೆ. ಮತ್ತೆ ಸ್ತನ ಕ್ಯಾನ್ಸರ್, ಈ ನಮ್ಮ ಹೆಚ್ಚು ಸ್ತನ ಕ್ಯಾನ್ಸರ್ ಅಂತಂದ್ರೆ ತಾವು ಗೊತ್ತಿರ್ತಕ್ಕಂಥದ್ದು. ಈಗ ನಿಮ್ಗೆ ಆಶಾ ವರ್ಕರ್ಸ್ಗಳು, ಸಿಸ್ಟರ್ಗಳು ಎಲ್ಲ ಬಂದು ನಿಮ್ ಮನೆಗೆ ಹೇಳಿರ್ತಾರೆ ಅನ್ಸುತ್ತೆ. ತಾಯಿ ಈಗ ಸಾಕಷ್ಟು ಸ್ತನ ಕ್ಯಾನ್ಸರ್ ಅಂತ, ಸ್ತನ ಕ್ಯಾನ್ಸರ್ ಅಂದ್ರೆ ಎದೆ ಕ್ಯಾನ್ಸರ್ ಅಂತ ಹೇಳಿ, ಎದೆ ಕ್ಯಾನ್ಸರ್ ಅಂತ ಹೇಳಿ ಅದು ಸಾಕಷ್ಟು ಎದೆ ಕ್ಯಾನ್ಸರ್ ಅಂತ ಹೇಳಿ ಸಾಕಷ್ಟು ಹಿರಿಯವರಿಗೆ ಬರ್ತಾ ಇರ್ತದೆ. ಅದು ಆಪರೇಷನ್ ಕೂಡ ಮಾಡಿಸುವಂತ ಸಾಕಷ್ಟು ಜನ ಮಾಡ್ಸಿರ್ತಾರೆ. ಆ ತರದ್ದು ಕೂಡ ಕ್ಯಾನ್ಸರ್ಗಳನ್ನ ತಪಾಸಣೆ ಮಾಡಿ ಅದಕ್ಕೆಲ್ಲ ಆ ಔಷಧಿಗಳನ್ನ ಕೊಡಿಸ್ತಕ್ಕಂಥದ್ದು. ಮತ್ತೆ ಹೃದಯ ಸಂಬಂಧಿ ಏನ್ ಇ ಸಿ ಜಿ ಮಾಡ್ತಾರೆ, ಇ ಸಿ ಜಿ ಆದ ನಂತರ ಹೃದಯದ ಸಂಬಂಧಿ ಕಾಯಿಲೆ ಇದ್ರೆ ಮಾತ್ರ ಎಕೋನ ಹೃದಯದ ಆರೋಗ್ಯವಂತ ವ್ಯಕ್ತಿಗಳು ರಕ್ತದಾನವನ್ನ ಮಾಡಬಹುದು. ಅದನ್ನು ಕೂಡ ಈ ಸಮಯದಲ್ಲಿ ಮಾಡಿದ್ವಿ. ಈಗ ನಾವು ರೆಡ್ ಕ್ರಾಸ್ ಸಂಸ್ಥೆಯಿಂದ ನಾನೇ ಎಷ್ಟೋ ಜನಕ್ಕೆ ಆ ಬೇಕಾದಂತ ಬ್ಲಡ್ ಅನ್ನ ಕೇಳಿ, ಈಗ ಇವ್ರು ಹೇಳ್ತಾ ಇದ್ರು ಸರ್ ನಮ್ಮಲ್ಲಿ ನನಗೆ ಗೊತ್ತಿಲ್ಲ, ಇವರು ಈಗ ಅಷ್ಟೇ ಪರಿಚಯ ನನಗೆ. Hassan Mohan blood bank, Hassan blood bank ಅವರೆಲ್ಲ ಹತ್ರ ಎಲ್ಲ ಸಾಕ್ಷಿ, ಅವರೆಲ್ಲ ಫ್ರೆಂಡೇ ನನಗೇನೆ. I actually ಈಗ ಹೊಸದಾಗಿ ಬರತ್ತ ಅವರು ಹೇಳ್ತಾರೆ ಸರ್ ನಮ್ದು ಇದೆ ಸರ್, ನನಗೆ ಗೊತ್ತಿಲ್ಲ, ನಾನು ಹಾಸನದಲ್ಲಿದ್ರು ಕೂಡ ಅವ್ರು ಇದ್ದಾರೆ, ನನಗೆ ಗೊತ್ತಿಲ್ಲ, ಅವ್ರು ಈಗ ಬಂದು ಇಲ್ಲಿ ಬಂದ್ಮೇಲೆ ಪರಿಚಯ. ಹಾಗಾಗಿ ನಾವು ಆರೋಗ್ಯವಂತವರು ಬ್ಲಡ್ ಅನ್ನ ಕೊಟ್ರೆ ನಮ್ಮಂತ ಯಾರು ತುರ್ತು ಪರಿಸ್ಥಿತಿ ಇರ್ತದೆ ಅಂತ ಪ್ರಾಣವನ್ನು ಉಳಿಸ್ಲಿಕ್ಕೂ ಕೂಡ ನಾವು ಸಹಕಾರಿ ಆಗ್ತೀವಿ ಅಂತ ಹೇಳ್ತಾ ಈ ಸಮಯದಲ್ಲಿ ಆ ನಾವು ನೀವೆಲ್ಲ ಸೇರ್ಕೊಂಡು ಈ ಶಿಬಿರವನ್ನ ನಡೆಸ್ಕೊಡ್ತಾ ಇದೀವಿ.
ಕೂತ್ಕೊಳ್ಳೋಣ, ಕೂತ್ಕೋ, ಬಂದ ಮೇಲೆ ಬಿಟ್ಕೊಡು ಅಂತ ಕೂತ್ಕೋ.
ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರು ಆ, ದೀಪ ಬೆಳಗಿಸುವ ಮೂಲಕ ಆ ವೇ ಆರೋಗ್ಯ ತಪಾಸಣಾ ಶಿಬಿರವನ್ನ ಆ, ಉದ್ಘಾಟನೆ ಮಾಡ್ಕೊಡ್ಬೇಕು ಅಂತ ಹೇಳಿ ಕೋರ್ತೇನೆ.
ಯಾವ ಊರದು?
ಹೊಡಿ ಹೊಡಿ ಫೋಟೋ ಹೊಡಿ ಹೊಡಿ ಹೊಡಿ.
ನಾ ಕನ್ನಡಕ ಹಾಕಿಲ್ವಲ್ಲ ನಿಮ್ಮಂಗೆ.
ಅಲ್ಲಿ ಹೋಗ್ಬೇಕಾಯ್ತು ಮರಿ ನೀನು. ನೀವು.
ಇಷ್ಟದಲ್ಲೇ ಬಂದ್ರಪ್ಪ.
ಹಾಸ್ಪಿಟ್ಲಿಗೆ ರೀಚ್ ಆಗ್ತಾರೆ. ಅಂದ್ರೆ ಅವ್ರಿಗೆ ಬೇಸಿಕಲಿ ಗೊತ್ತಿರಲ್ಲ ಹೇಗೆ ಏನು ಕ್ಯಾನ್ಸರ್ ಅಂದ್ರೆ ಹೇಗ್ ಬರುತ್ತೆ, ಏನು ಸಿಂಪ್ಟಮ್ಸ್, ಯಾವ ಸ್ಟೇಜ್ ಅಲ್ಲಿ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅನ್ನುವಂಥದ್ದು ಒಂದು ಅವೇರ್ನೆಸ್ ಇರಲ್ಲ. ಸೊ ಆ ಅವೇರ್ನೆಸ್ ಒಂದು ಕ್ರಿಯೇಟ್ ಮಾಡಬೇಕು ಅಂತ ಈ ಒಂದು ನಾರಾಯಣ ಹೆಲ್ತ್ ಇಂದ ನಾವು ಕ್ಯಾನ್ಸರ್ ಮೇನ್ ಆಗಿ ಒಂದು ಉಚಿತ ಆ, ಆರೋಗ್ಯ ತಪಾಸಣೆ ಅಂತ ಒಂದು ಮಾಡ್ತಾ ಇದ್ವಿ. ಸೊ ಅದರಲ್ಲಿ basically it is very important. Like ಈಗ ಲಾಸ್ಟ್ ಸ್ಟೇಜಿಗೆ ಬರ್ತಾರೆ ತುಂಬಾ ಜನ. ಏನ್ ಹೇಳ್ತಾರೆ, ನೋ ಇಲ್ಲ, ಟ್ರೀಟ್ಮೆಂಟ್ ಇಲ್ಲ ಕ್ಯಾನ್ಸರ್ಗೆ ಅನ್ನುವಂಥದ್ದೆಲ್ಲ ಹೇಳ್ತಾರೆ. ಬಟ್ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ಇದೆ, ಯಾವಾಗಿದೆ ಅಂತ ಒಂದು ಅವೇರ್ನೆಸ್ ನಿಮ್ಮ ಹತ್ರ ಇರಬೇಕು. ಹೇಗೆ ಅಂತಂದ್ರೆ, ಲೈಕ್ ಫಸ್ಟ್ ಸ್ಟೇಜ್ ಅಲ್ಲಿ ಬಂದ್ರೆ almost ninety nine percent surgery, ಒಂದು ಸರ್ಜರಿ ಮೂಲಕ ಅದನ್ನ ಟ್ರೀಟ್ಮೆಂಟ್ ಕೊಡ್ಬೋದು. ತುಂಬಾ ಜನರಲ್ಲಿ ಇನ್ನೊಂದು ಏನು ಡೌಟ್ಸ್ ಇರುತ್ತೆ ಅಂದ್ರೆ, ಯಾವ ಏಜ್ ಅಲ್ಲಿ ಬರುತ್ತೆ ಅಂತ ಸೆಕೆಂಡ್ ಪಾಯಿಂಟ್. ಏಜ್ ಅಲ್ಲಿ ಅಂತಂದ್ರೆ ಬೇಸಿಕಲಿ ಯಾವ ಇಮ್ಯೂನ್ ಸಿಸ್ಟಮ್ ಕೂಡ ಕ್ಯಾನ್ಸರ್ ಈ ಏಜ್ ಅಲ್ಲೇ ಬರಬೇಕು, ಆ ಏಜ್ ಅಲ್ಲೇ ಅಂತ ಇಲ್ಲ. ವಿತ್ ಇನ್ ಏಯ್ಟೀನ್ ಇಯರ್ಸ್ ಕೂಡ ತುಂಬಾ ಜನರಲ್ಲಿ ನಾವು ಕಂಡು ಕ್ಯಾನ್ಸರ್ ಕಂಡು ಬರ್ತಿದೆ. ಸೊ ಅದಕ್ಕೆ ಲೈಕ್ ಬಟ್ ಅವೇರ್ನೆಸ್ ಏನಂತಂದ್ರೆ, ಏಯ್ಟೀನ್ ಇಯರ್ಸ್ ಇಂದ ಫಾರ್ಟಿ ಇಯರ್ಸ್ ಗಿಂತ ಮೇಲೆ ತುಂಬಾ ಜನರಲ್ಲಿ ಕಂಡು ಬರ್ತಿದೆ. ಲೈಕ್ ಈಗ ಬ್ರೆಸ್ಟ್ ಕ್ಯಾನ್ಸರ್ ಆಗಲಿ, ಸ್ತನ ಕ್ಯಾನ್ಸರ್ ಮೇನ್ ಆಗಿ ಸರ್ ಹೇಳ್ದಂಗೆ ಬ್ರೆಸ್ಟ್ ಕ್ಯಾನ್ಸರ್ ಮೇನ್ ಆಗಿ ಆ, ಈಗ ಜನರಲ್ ಆಗಿ ಹೇಳ್ಬೇಕಂದ್ರೆ ರೀಸನ್ಸ್ ಅಂತ ಕೇಳ್ತಾರೆ. ಏನಕ್ಕೆ ಬರುತ್ತೆ, ಯಾವ ಟೈಮಲ್ಲಿ ನಾವು ಹೋಗ್ಬೇಕು, ಕ್ಯಾನ್ಸರ್ ಹೇಗೆ ನಮಗೆ ಗೊತ್ತಾಗ ಗೊತ್ತಾಗುತ್ತೆ ಅನ್ನುವಂಥದ್ದು ಒಂದು ಕ್ವಶನ್ ಇರುತ್ತೆ ನಿಮ್ಮಲ್ಲೆಲ್ಲ. ಸೊ ಆ ಟೈಮಲ್ಲಿ ಏನು, ಲೈಕ್ ಈಗ ಜನರಲ್ ಗಂಟುಗಳು ಗಂಟುಗಳು ಅಂದ ತಕ್ಷಣ ಎಲ್ಲಾ ಗಂಟುಗಳು ಕ್ಯಾನ್ಸರ್ ಏನಾ ಅಂತ ಒಂದು ಕ್ವಶನ್ ಇರುತ್ತೆ. ಆ ಥರ ಏನಿಲ್ಲ, ಎಲ್ಲಾ ಗಂಟುಗಳು ಆಗಿರ್ಬೇಕು ಅಂತ ಏನಿಲ್ಲ. ಬಟ್ ಕ್ಯಾನ್ಸರ್ ಮೇನ್ ಆಗಿ ಕ್ಯಾನ್ಸರ್ ಗಂಟುಗಳು ಆ, ಏನಿರುತ್ತೆ, ಲೈಕ್ ಸಾರಿ, ಕನ್ನಡದಲ್ಲಿ ಒಂದು ಸ್ವಲ್ಪ ಇದಾಗ್ತಿದೆ. ಸೊ ಏನಂತ.